Hello, welcome back to my new vlog guys. ಇವತ್ತು ಪ್ರಮೋದ್ ಅವ್ರ ಕೈಲಿ ವೀಡಿಯೋ ಎಂಡ್ ಮಾಡಿಸಿ ನಾನು ಇನ್ನೊಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಅದು ಗಿಫ್ಟ್ ವ್ಲಾಗು. ಅವ್ರು ತಗೊಳ್ಳಿ ತಗೊಳ್ಳಿ ಅಂದರೆ ಕೇಳಲಿಲ್ಲ, ಅದಕ್ಕೆ ಸ್ಮಾಲ್ ಗಿಫ್ಟ್ ಅಷ್ಟೇ ತೊಗೊಂಡಿದ್ದವರು. ಆ್ಯಂಡ್ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾನು ಏಳುವರೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿಟ್ಟು ಪಾತ್ರೆ ಎಲ್ಲ ತೊಳೆದು ಅಪ್ಪುಗೆ ಟಿಫನ್ ರೆಡಿ ಮಾಡಿ ಅವನು ಮಧ್ಯಾಹ್ನಕ್ಕೆ ಸ್ನ್ಯಾಕ್ಸು, ಟಿಫನ್, ಊಟ. ಈಗ ಎರಡೆರಡಲ್ಲ, ಅವನು ಮೂರುವರೆ ನಾಲ್ಕು ಗಂಟೆಗೆ ಬರೋದು ಅವನು. ಇವಾಗ ಎರಡೆರಡು ಸ್ನ್ಯಾಕ್ಸ್ ಒಂದು, ಊಟ ಒಂದು, ಎರಡು ಹಾಕಬೇಕು. ಎಲ್ಲ ರೆಡಿ ಮಾಡಿ ಅವನು ಸ್ನಾನ ಮಾಡಿಸಿ ಅವನು ಸ್ಕೂಲು ಕಳಿಸಿ, ನಾನು ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ನಾನು ತಿನ್ನೋಂಗಿಲ್ಲ ಅಲ್ವಾ, ಸೊ ಅದಕ್ಕೆ ನನಗೆ ಪ್ರಮೋದ್ ಅವರು ದೋಸೆ ಹಾಕ್ಕೊಟ್ಟಿದ್ರು. ದೋಸೆ ನಂಗೆ ಹಾಕೋಕ್ಕೆ ಬರಲ್ಲ, ಅದಕ್ಕೆ ಪ್ರಮೋದ್ ಅವರಿಗೆ ದೋಸೆ ಹುಯ್ದು ಕೊಟ್ಟಿದ್ರು ನನಗೆ. ಸೊ ನಾನು ಆರ್ಡ್ರ್ ಮಾಡಿದ್ದು ನಾಳೆಗೆ ದೋಸೆ ಹಿಟ್ಟನ್ನ. ದೋಸೆ ಹಿಟ್ಟು ನನಗೆ ಮಾಡೋಕ್ಕೆ ಬರಲ್ಲ ಗೈಸ್. ಪ್ರಮೋದ್ ಅವ್ರು ಚೆನ್ನಾಗಿ ಮಾಡ್ತಾರೆ, ಬಟ್ ಉನಿ ಹಾಕಿರಲಿಲ್ಲ ಅಂದ್ಬಿಟ್ಟು ನಾನು ಏನು ಮಾಡಿದೆ, ದೋಸೆ ಹಿಟ್ಟನ್ನ ಆರ್ಡರ್ ಮಾಡಿದೆ. ಹೋಗಿ ನೀನು ಕರ್ಕೊಂಡು ಹೋಗಲ್ಲ, ಹೊರಗಡೆ ಹೋಗ್ತೀನಿ, ವೀಡಿಯೋ ಮಾಡ್ತಾಯಿದ್ದೀನಿ ನೀರು. ಅದು ನಾಳೆ ಅಪ್ಪುಗೆ ದೋಸೆ ಹಾಕ್ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಮಾಡಿದ್ದೆ. ಅದನ್ನೇ ನನಗೆ ಇವತ್ತು ಹಾಕ್ಕೊಟ್ರು. ಈಗ ಫ್ರಿಡ್ಜಲ್ಲಿ ಇಟ್ಟಿದ್ದಾರೆ. ಬೆಳಗ್ಗೆ ಟಿಫನ್ ಅದಕ್ಕೇ ಏನಾದರೂ ಸೈಡ್ ಗೊಜ್ಜು, ಪನ್ನೀರ್ ಗ್ರೇವಿ ಆ ಥರ ಮಾಡಿಬಿಟ್ಟು. ಚಿನ್ನಿ ಬಟಾಣಿ ಸಿಗುತ್ತಾ ಈ ಟೈಮಲ್ಲಿ?
ಅವರೇಕಾಯಿ ಸಿಗ್ತಾ ಇದೆ, ಬಟಾಣಿ ಸಿಗಲ್ವಾ?
ಹೌದಾ? ಸೊ ನಾನು ತಂದ್ಬಿಟ್ಟು ಪನ್ನೀರ್ ಗ್ರೇವಿ ಮಾಡ್ತೀನಿ. ತೋರ್ಸು, ತೋತು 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 ತೋತು.
ತೋರ್ಸಲ್ಲ ತೋರ್ಸಲ್ಲ.
ಹೇ, ಆ್ಯಕ್ಚುಲಿ ನಿನ್ನೆ ವ್ಲಾಗಲ್ಲೂ ಅವಳು ಇದೇ ಡ್ರೆಸ್ಸಲ್ಲಿ ಇಲ್ಲ, ಆಮೇಲೆ ಚೇಂಜ್ ಮಾಡಿಲ್ಲ ಅಂದ್ಕೊಂಬಿಡಿ, because ಎರಡು ವ್ಲಾಗು ಒಂದೇ ದಿನದ್ದೇನೆ. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಚಿನ್ನಿ? ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ಅಷ್ಟೆಲ್ಲ ಕೆಲಸ ಮುಗಿಸಿ ನನ್ನ ಬಿಸ್ನೆಸ್ ಎಲ್ಲ ನೋಡಿಕೊಂಡು ಆ್ಯಂಡ್ ಒಂದು ಸ್ವಲ್ಪ ಇದಾಗಬೇಕಿತ್ತು, ಮಗ್ಗಕ್ಕೆ ಏನು ಕಲರ್ಗಳನ್ನ ಸೆಲೆಕ್ಟ್ ಮಾಡಬೇಕಿತ್ತು, ಅದೆಲ್ಲ ಮಾಡಿದೆ. ಆ್ಯಂಡ್ ಇವತ್ತು ಸ್ಟಾಕ್ ಬರ್ತಾಯಿದೆ, ಎಷ್ಟು ಗಂಟೆಗೆ ಬರುತ್ತೋ ಗೊತ್ತಿಲ್ಲ, ನೋಡಬೇಕು, ಇಸ್ಕೊಂಬರಕ್ಕೆ ಹೋಗ್ತೀವಿ ನೈಟು. ಆ್ಯಂಡ್ ಇವಾಗ ಪ್ರಮೋದ್ ಅವರು ನನಗೇನೋ ಕೊಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ಯಾರೋ ಗೆಸ್ ಮಾಡಿದ್ರು, ನಾನು ತುಂಬ ಅರ್ಥ ಮಾಡ್ಕೊಂಡಿರೋರು.
ಬನ್ನಿ ಹೋಗೋಣ, ಕರ್ಕೊಂಡು ಹೋಗ್ತೀನಿ.
ಇಲ್ಲ, ಕಮೆಂಟ್ ಮಾಡಿದ್ರಪ್ಪ, ಅದಕ್ಕೆ ನಾನಂದೆ ನನ್ನ ತುಂಬ ನಮ್ಮನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಸಿಸ್ ನೀವು ಅಂತ ನಾನು ರಿಪ್ಲೈ ಕೊಟ್ಟೆ ಗೊತ್ತಾ.
ಹೌದಾ? ಎಸ್, ಫೈನಲಿ.
ಆ್ಯಂಡ್ ಅಲ್ಲಿಂದ ಇನ್ನೊಂದು ನಾನು ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಅದನ್ನು ಇಸ್ಕೊಂಬರ್ಬೇಕು. ಆ್ಯಂಡ್ ಇನ್ನೊಂದಷ್ಟು ಕೊಟ್ಬಿಟ್ಟು ಬರಬೇಕು. ತೋರಿಸ್ತೀನಿ ಕಂಪ್ಲೀಟಾಗಿ ಇವತ್ತು ನಾನು ಎಷ್ಟು ಸ್ಯಾರಿನ ಸ್ಟಿಚ್ ಮಾಡಿಸಿದ್ದೀನಿ ಅಂದ್ಬಿಟ್ಟು. ಇನ್ನೂ ಬರಬೇಕು, ಅದನ್ನೇ ನಾನು ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ನಾವತ್ತು ಸರಿಯಾಗಿ ತೋರಿಸಿರ್ಲಿಲ್ವಲ್ಲ, ಸೊ ಇವತ್ತು ತೋರಿಸ್ತೀನಿ.
ಆಯ್ತು ಆಯ್ತು ಆಯ್ತು.
ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ಅಂದರೆ ವಾಷಿಂಗ್ ಮಿಷಿನ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ.
ಗೊತ್ತಿಲ್ಲ, ನೋಡೋಣ ಯಾವ ಬ್ರ್ಯಾಂಡ್ ತೊಗೋತೀವಿ ಅಂತ ಇನ್ನೂ ಕನ್ಫರ್ಮೇಷನ್ ಇಲ್ಲ. ಸೊ ಇವ್ರ ಫ್ರೆಂಡ್ ಅಂಗಡಿ ಅವತ್ತು ಒಲೆ ತೊಗೊಂಡು ಬಂದ್ವಲ್ಲ, ಅವ್ರ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಅವರೇ ಗೈಡ್ ಮಾಡ್ತಾರೆ ನಮಗೆ ಯಾವ್ದು ತೊಗೊಬೇಕು ಅಂತ. ನೋಡೋಣ ಮನೆಗೆ ಗೈಸ್, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಯಾವ್ದು ತೊಗೋತೀನಿ ಅಂತ ತೋರಿಸ್ತೀನಿ. ತೊಮ್ಮ ಕ್ಯಾಶ್ ತೊಮ್ಮಗಳು ಇಟ್ಕೋ, ನಿನ್ನ ಕೈಲಿ ಕೊಡು, ಉಳಿತದೆ ದುಡ್ಡು.
ತೋ ತೋ ತಗೋ, ಇದು ತಗೋ.
ಇಟ್ಕೊ ಮಗಳ. ಅಕೌಂಟಲ್ಲಿ ಗೈಸ್, ಅಕೌಂಟಲ್ಲಿ ಕಾಸು ಇರಲೇಬೇಕು ನಮಗೆ, because ನಾವು ಮ್ಯಾನುಫ್ಯಾಕ್ಚರ್ಗೆ ಅಮೌಂಟ್ ಹಾಕ್ಬೇಕಲ್ವ. ಸೊ ಅದಕ್ಕೋಸ್ಕರ ನಿನ್ನೆ ಏನು ಮಾಡಿದ್ದಾರೆ ಗೊತ್ತಾ ಗೈಸ್, ನಿನ್ನೆ ನಾನು ಜ್ಯುವೆಲರಿ ಶಾಪ್ಗೆ ಹೋಗ್ತಾ ಇದ್ದೀನಿ, ಕ್ಯಾಶ್ ಇಟ್ಕೊಳ್ಳೋಣ, ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡೋಣ ಅಂತ. ನನ್ನ ಅಕೌಂಟ್ನೇ ಬ್ಯಾನ್ ಮಾಡಾಕ್ಬಿಟ್ಟಿದ್ದಾನೆ ಒಂದಷ್ಟೊತ್ತು. ಯಾರ ಅಮೌಂಟು ಬರ್ತಾಯಿಲ್ಲ ನನಗೆ, ಅಕೌಂಟಿಂದ ತೆಗಿಯೋಕ್ಕೂ ಹೋಗ್ತಾಯಿಲ್ಲ, ಕಳ್ಸೋಕ್ಕೂ ಹೋಗ್ತಾಯಿಲ್ಲ, ಫುಲ್ ಲಾಕ್ ಮಾಡಾಕ್ಬಿಟ್ಟಿದ್ದಾನೆ. ಆಮೇಲೆ ಜ್ಯುವೆಲರಿ ಎಲ್ಲ ತಗೊಳ್ಳೋಷ್ಟರಲ್ಲಿ ಓಪನ್ ಆಯಿತು. ಅದಕ್ಕೆ ನಾನು ಕ್ಯಾಶು ಟ್ವೆಂಟಿ ತೌಸಂಡ್ ಕೊಟ್ಟು ಮಿಕ್ಕಿದ್ದೆಲ್ಲ ಆನ್ಲೈನ್ ಟ್ರಾನ್ಸ್ಫರ್ ಮಾಡಿದೆ. ಮಿನಿಮಮ್ ಒನ್ ಲ್ಯಾಕ್ ನಾನು ಟ್ರಾನ್ಸ್ಫರ್ ಮಾಡ್ಬೋದು ಒಂದು ದಿನಕ್ಕೆ, ಅದಕ್ಕೋಸ್ಕರ. ಆಮೇಲೆ ಇನ್ನೊಂದು ಕಮೆಂಟ್ ಮಾಡಿದರು, ನೀವು ಅಮೌಂಟ್ನ ಚೆನ್ನಾಗಿ ಸೇವ್ ಮಾಡ್ತೀರಾ ಅಂತ. ಹೌದಾ ರೀ?
ಹ್ಞೂ
ನಿಜನಾ? ವೇಸ್ಟ್ ಮಾಡಲ್ಲ ಗೈಸ್ ನಾನು, ಅದೊಂದು ಅನ್ನೆಸೆಸರಿ ವೇಸ್ಟ್ ಮಾಡಲ್ಲ, ಯೂಸ್ ಆಗೋಂಥದಕ್ಕೆ ನಾನು ಇದು ಮಾಡ್ತೀನಿ. ಆ್ಯಂಡ್ ಇವತ್ತು ಗೊಂಬೆದು ಫಿಫ್ತ್ ಮಂತದ್ದು birthday, fifth month complete sixth ಮಂತ್ಗೆ running ಇವಾಗ. ಅವಳಿಗೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಆ್ಯಂಡ್ ಡ್ರೆಸ್ ತರಬೇಕು. ಆನ್ಲೈನಲ್ಲಿ ಬುಕ್ಕೇ ಮಾಡಿಲ್ಲ, ಟೈಮೇ ಆಗಿಲ್ಲ. ಈ ಸಲ ನಾವು ಡ್ರೈ ಫ್ರೂಟ್ಸ್ ಥೀಮಲ್ಲಿ ಮಾಡೋಣ ಅಂದ್ಬಿಟ್ಟು ತರಕ್ಕೆ ಹೋಗ್ತಾ ಇದ್ದೀವಿ, ನೋಡೋಣ. ಹ್ಞೂ ಗೈಸ್ ಹೊರಟ್ವಿ. ನಮ್ಮನೆ ವಾಷಿಂಗ್ ಮಿಷಿನ್ ಹಳೇದಿದ್ದು, ಇವಾಗ ಅದಕ್ಕೆ ಕಂಪ್ಲೀಟ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅದೇನು ಆಗ್ತಾಯಿಲ್ಲ, ಅದು ಇದೆ, ಇವಾಗ ಹೊಸದು ತೊಗೊಳ್ಳೋಣ ಅಂದ್ಬಿಟ್ಟು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಬಟ್ ಬೇರೆಯವ್ರನ್ನ ನೆಚ್ಕೋಬಾರ್ದು ಎಲ್ಲದಕ್ಕೂ ಅಂದ್ಬಿಟ್ಟು ಫೈನಲಿ ಡಿಸೈಡ್ ಮಾಡಿ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ.
ನಾನು ಅಂದೆ ನಿಂಗೆ ಹೊಸ ಮನೆಗೆ ಶಿಫ್ಟ್ ಆದ್ವಲ್ಲ ಅವಾಗೆ ತಗೊಬಿಡೋಣಮ್ಮ ಅಂತ. ಸೊ ಇಷ್ಟೊತ್ತು ತೊಗೊಂಡಿದ್ರೆ ಒಂದು ಟೂ ಮಂತ್ಸ್ ಆಗೇ ಹೋಗೋದು, ಟೂ ತ್ರೀ ಮಂತ್ಸ್ ಆಗ್ಬಿಟ್ಟಿರೋದು.
ಹೌದು, ಸೊ ಫೈನಲಿ ಅದಕ್ಕೆ ಇವಾಗ ಬೇಕೇ ಬೇಕು ಅಂದ್ಬಿಟ್ಟು ತೊಗೊಳಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಐಸ್ ಫೈನಲಿ ಒಟ್ನಲ್ಲಿ ತರ್ತೀವಿ ಅಲ್ವಾ ಚೀನಿ? ಅವರೇ ಬಂದು ಫಿಟ್ ಮಾಡಿಕೊಡ್ತಾರಲ್ಲಮ್ಮ, ಅವರೇ ಬಂದು ಫಿಟ್ ಮಾಡಿಕೊಡ್ತಾರೆ.
ಹಾಂ, ಅವರೇ ಡೆಲಿವರಿ ಮಾಡಲಿ, ನಮ್ಮ ಕಾರಲ್ಲಿ ಆಗಲ್ಲ ಅದೆಲ್ಲ ಎತ್ಕೊಬರೋಕ್ಕೆ.
ಆಗಲ್ಲ, ಹೌದು, ನಾವಂತೂ ಇಸ್ಕೊಂಬರಲ್ಲ, ಅವರೇ ಡೆಲಿವರಿ ಮಾಡಲಿ. ನಾವು ಇವಾಗ ಅದೆಲ್ಲ ಮುಗಿಸ್ಕೊಂಡು ಸ್ಮಾರ್ಟ್ ಪಾಯಿಂಟ್ ಏನೋ ಅಲ್ವಾ ಚಿನ್ನಿ, ಸ್ಮಾರ್ಟ್ ಪಾಯಿಂಟ್ಗೆ ಹೋಗಿ
ಹ್ಞೂ
ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಗೊಂಬೆಗೆ ನಾವು ಅಂದ್ಕೊಂಡಿದ್ವಿ ಡ್ರೈ ಫ್ರೂಟ್ಸ್ ಥೀಮಲ್ಲೇ ಮಾಡಬೇಕು ಅಂತ. Because last month birthday ಆದಾಗಲೇ ನಾವು ಡಿಸೈಡ್ ಮಾಡಿಬಿಟ್ಟಿದ್ವಿ ನೆಕ್ಸ್ಟ್ ಇದೇ ಥೀಮ್ ಮಾಡಬೇಕು ಅಂದ್ಬಿಟ್ಟು. ಅದಕ್ಕೆ ಈ ಸಲ ಡ್ರೈ ಫ್ರೂಟ್ಸ್ ಥೀಮ್ ಆ್ಯಂಡ್ ಅವಳಿಗೆ ಹಂಗೆ ಬಟ್ಟೆ ತೊಗೊಂಬರ್ಬೇಕು ಹೊಸದು. ಹೊಸದು ಇದೆ ಮನೆಯಲ್ಲೇ, ನೋಡೋಣ ಹೆಂಗಾಗುತ್ತೆ ಹಂಗೆ ಮ್ಯಾನೇಜ್ ಮಾಡೋಣ. ಏನಂತೀಯ?
ನೋಡು, ನಿಂಗೆ ಇಷ್ಟ ಆಗಿದ್ದು ತಗೋ, ಇಲ್ಲ ಅಂದರೆ ಮನೇಲಿರೋದೇ ಹಾಕೋಣ. ಎಷ್ಟೊಂದಿದೆ.
ನೋಡಿ ಅಪ್ಪು ಬೆಳುಗ್ತಾ ಇದ್ದಾನೆ.
ಆ್ಯಂಡ್ ಗಿಫ್ಟ್ಗೆ ಬಂದಿರೋದೇ ತುಂಬ ಇದೆ. ಡ್ರೈ ಫ್ರೂಟ್ಸ್ ತಂದರೆ ಸಾಕು ಅನಿಸುತ್ತೆ, ಡ್ರೆಸ್ ಏನು ಬೇಡ. ಯಾಕೆ ಗೊಂಬೆ ಹೆಂಗೆ ನೋಡ್ತಿದ್ಯಾ ಗೊಂಬೆ ಮಗಳು?
ಏನು ಲೈಟು ಅಂತ
ಬೇಗ ಬೇಗ ಮುಗಿಸ್ಕೊಂಡೆಲ್ಲ ಕೆಲಸನೂ ಬರೋಣ. ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಅದೇ ಮೆಟರ್ನಿಟಿ ಡ್ರೆಸ್ ಹಾಕ್ಕೊಂಡು ಆಮೇಲೆ ಪಾರ್ಸೆಲ್ ಇಸ್ಕೊಂಬರಕ್ಕೆ ಹೋಗ್ತೀವಿ ಗೈಸ್. ಎಷ್ಟೋ ಜನಕ್ಕೆ ಬೇಜಾರಾಗ್ಬಿಟ್ಟಿದೆ ಅಲ್ವಾ ಗೈಸ್, ನನ್ನ ಮೆಟರ್ನಿಟಿ ಡ್ರೆಸ್ಸಲ್ಲಿ ನೋಡಿ ನೋಡಿ ಇವಳೇನು ಯಾವಾಗಲೂ ಇದೇ ಹಾಕ್ಕೊಳ್ತಾಳೆ ಅಂತ. ಏನು ಗೊತ್ತಾ ಗೈಸ್, ಅದು ಕಂಫರ್ಟಬಲ್. ಫೀಡಿಂಗ್ ಮದರ್ಸ್ಗಳಿಗೆ ಅದು ಕಂಫರ್ಟಬಲ್ ಇರುತ್ತೆ, ಅದಕ್ಕೋಸ್ಕರ ಅದೊಂದೇ ಹಾಕ್ಕೊಳ್ತಾ ಇರೋದು. ಅವಳಿಗೊಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಗಿಬಿಡ್ಲಿ, ಆಮೇಲೆ ಚೇಂಜ್ ಮಾಡ್ತೀನಿ. ನಾರ್ಮಲ್ ಅವಾಗಿದ್ನಲ್ಲ ಟೀ ಶರ್ಟ್, ಶಾರ್ಟ್ಸ್, ಪ್ಯಾಂಟ್ ಹಾಕೊಳ್ಳೋದಿದೇ ಇರುತ್ತೆ. Let's go. Thank you Chini, thank you.
ಇನ್ನೂ ಕೊಡ್ಸೇ ಇಲ್ಲಮ್ಮ, ಅವಾಗೆ thank you ಹೇಳ್ತಿದ್ದೆ.
ಕೊಡಿಸ್ತೀಯ ಅಂತ ನನಗೆ ಗೊತ್ತು, ನೀನು ಬೇರೆಯವ್ರ ಥರ ಅಲ್ಲ.
ಕೊಡ್ಸಾದ್ಮೇಲೆ ಹೇಳು.
ಆಯಿತು, ಡನ್.
ಹ್ಞೂ ಏನು
Washing machine Appu, don't do like that.
ಏನು ಅಂತಂದರೆ ತಿಂಡಿ ತಿನ್ನಕ್ಕೆ ಬೇಕಾ?
ಆ ನಮ್ಮನೆ ಗೂನು, ಆ ನಮ್ಮನೆ ಗೂನು.
ಪೆನ್ಸಿಲ್ ಕೊಡ್ಸು.
ಸರಿ ಮಗನೇ, ಆಯಿತು. ನಿಂಗೆ ಎಷ್ಟು ತಗೊಂಡ್ರು ತೃಪ್ತಿ ಇಲ್ಲ ಮಗನೇ. ಆಯಿತು, ಕೊಡಿಸ್ತೀನಿ. ಫೈನಲಿ ಬಂದ್ವಿ. ನಾನು ಅಪ್ಪುಗೆ ಹೇಳ್ತಾ ಇದ್ದೆ, ಅಪ್ಪು ನಾನು ನಿಮ್ಮ ಪಪ್ಪಂಗೆ ಎವ್ರಿ ಡೇ ನಾನು ಇಲ್ಲಿ ಊಟ ತಂದು ಕೊಡ್ತಾಯಿದ್ದೆ ಕಣೋ ನೀನು ಚಿಕ್ಕವನಿದ್ದಾಗ ಅಂತ ಹೇಳ್ತಾ ಇದ್ದೆ. Because ಈ ಶಾಪ್ ಮೇಲೇ ಪ್ರಮೋದ್ ಅವರು ಎವ್ರಿ ಡೇ ಆಫೀಸಿಗೆ ಬರ್ತಾಯಿದ್ರು. ನಾನು ಅಷ್ಟೇ ಎವ್ರಿ ಡೇ ಅವ್ರಿಗೆ ಊಟ ತೊಗೊಂಡು ಬಿಸಿ ಬಿಸಿ ಊಟ ತೊಗೊಂಡು ಬರ್ತಾಯಿದ್ದೆ ಅವಾಗ. ಅವಾಗೇನಂದರೆ ಇನ್ನು ಮದುವೆಗೆ ಒಂದು ವರ್ಷ ಅಲ್ವ ಗೈಸ್, ಕ್ರೇಜು, ಬಿಸಿ ಬಿಸಿ ಊಟ ಕೊಡಬೇಕು ಗಂಡಂಗೆ ಆ ಥರ. ಆಮೇಲೆ ನೆಂಜಕ್ಕೂ ಅಷ್ಟೇ ಬಜ್ಜಿ ಬೋಂಡ ಅದು ಇದೆಲ್ಲ ತೊಗೊಂಡು ಹೋಗ್ತಾಯಿದ್ದೆ. ಆಮೇಲೆ ಊಟ ಅವ್ರಿಗೆ ಹಾಕೊಟ್ಟು ಬಡಿಸಿ ಬರ್ತಾಯಿದ್ದೆ. ನಾವು ವಾಷಿಂಗ್ ಮಿಷಿನ್ನ ಸೆಲೆಕ್ಟ್ ಮಾಡಿ ಪೇ ಮಾಡಿ ನಾವು ರಿಲಯನ್ಸಿಗೆ ಬಂದ್ವಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ. ಪ್ರಮೋದ್ ಅವರೆಲ್ಲ ಶಾಪಿಂಗ್ ಆದಮೇಲೆ ಮನೆಗೆ ಬಂದಮೇಲೆ ಬೈತಾಯಿದ್ರು, ಅಲ್ಲ ಏನೂ ತೊಗೊಂಡಿಲ್ಲ, ಒಂದಿಷ್ಟು ತೊಗೊಂಡಿದ್ದಕ್ಕೆ ಮೂರು ಸಾವಿರ ಬಿಲ್ ಆಗೋಯ್ತಲ್ಲ, ಇನ್ನೊಂದು ಸಲ ನಿಮ್ಮನ್ನ ಶಾಪಿಂಗ್ಗೆ ಕರ್ಕೊಂಡೋಗಲ್ಲ ಅಂತ. ಯಾಕಂದರೆ ಅವ್ರು ಆಲ್ರೆಡಿ ಅಲ್ಲಿ ವಾಷಿಂಗ್ ಮಿಷಿನ್ಗೆ ತರ್ಟಿ ಸಿಕ್ಸ್ ತೌಸಂಡ್ ಪೇ ಮಾಡಿಬಿಟ್ಟಿದ್ರ. ಆಮೇಲೆ ಇಲ್ಲಿ ಬೇರೆ ಬಂದು ಮೂರು ಸಾವಿರದ ಐದು ರೂಪಾಯಿ ಬಿಲ್ ಆಯಿತಾ. ಫುಲ್ಲು ಅವರಿಗೆ ಒಂಥರ ಗರಮ್ ಆಗಿಬಿಟ್ರು, ಸುಮ್ಮನೆ ಅನ್ನೆಸೆಸರಿ ವೇಸ್ಟ್ ಮಾಡ್ತೀರಾ ಅಮ್ಮ ಮಗ ನೀವು ಅಂತ ಅಂದ್ಕೊಂಡು. ಅಂದರೆ ಸ್ವಲ್ಪ ಸ್ನ್ಯಾಕ್ಸು ಡ್ರೈ ಫ್ರೂಟ್ಸ್ಗೆ ಆಯಿತು ಒಂದೂವರೆ ಸಾವಿರ ಕಂಪ್ಲೀಟ್ ಡ್ರೈ ಫ್ರೂಟ್ಸ್ಗೆ ಹೋಗಿದೆ. ಆಮೇಲೆ ಸರಿ ಹೋಗಲಿ ಬಿಡಿ ಅಂದ್ಬಿಟ್ಟು ಸುಮ್ಮನೆ ಅಂದರು. Because ಇಲ್ಲಿ ಏನಂದರೆ ಸ್ವಲ್ಪ ಪ್ರೈಸ್ ಹೈ ಅಂತಲೇ ಅನ್ನಿಸ್ತು ನಮಗೆ. ನಾವು ರಿಲಯನ್ಸ್ಗೆ ಹೋಗ್ತೀವಲ್ಲ, ಅದು ಇದು ಒಂದೇ ಇದೆ ಟೈ ಅಪ್ಪೇನೆ, ಬಟ್ ಇಲ್ಲಿ ಪ್ರೈಸು ಸ್ವಲ್ಪ ಹೈ ಇತ್ತು. ನಾವು ಅಲ್ಲಿ ಇನ್ಕಲ್ ಸಿಗ್ನಲ್ ಹತ್ರ ಹೋಗೋದು, ಅಲ್ಲಿ ಪ್ರೈಸ್ ಕಡಿಮೆ. Because ಎಷ್ಟು ಒಂದು ಟ್ರಾಲಿನಲ್ಲಿ ಫುಲ್ ತೊಗೊಂಡ್ರು ನಮ್ಗೆ ಐದು ಸಾವಿರ ಬಿಲ್ ಅಷ್ಟೇ ಆಗ್ತಾಯಿದ್ದಿದ್ದು. ಇಲ್ಲಿ ನಮಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಗೈಸ್ ಫೈನಲಿ ಮನೆಗೆ ರೀಚ್ ಆದ್ವಿ ನೋಡಿ. ಇವನು ತಿಂಡಿ ಎತ್ಕೊಂಡು ಹೋಗ್ತಾ ಇದ್ದಾನೆ ಫಸ್ಟ್. ಸಾಮಾನೆಲ್ಲ ನೋಡಿ ಹೆಂಗೆ ಬಿಸಾಕ್ಬಿಟ್ಟವ್ರೆ ಪ್ರಮೋದವರು. ಡ್ರೈ ಫ್ರೂಟ್ಸು, ಬಿಸ್ಕೆಟು, ಆಯಿಲ್ಲು, ತಿಂಡಿಗಳೈತೆ ಬರೀ. ಮುಂದೆ ಎಲ್ಲ ಪಾರ್ಸಲ್ಲು ಇನ್ನಿದೆ. ನನ್ನ ಮಗಳು ಡಾಲು. ಓಹೋ, ಮೂರು, ಒಂದು, ಎರಡು, ಮೂರು, ಇನ್ನೊಂದು ನಾಲ್ಕು. ನಡ್ರಿ ತಗೊಂಬನ್ನಿ, ನಾನು ಕರ್ಕೊಂಡು ಹೋಗ್ತೀನಲ್ಲ. ನಡಿ ಮಗಳು, ಚಳಿ ಒಳಗಡೆ. ಟೈಮ್ ಎಷ್ಟು ಗೊತ್ತಾ ಗೈಸ್? ನಾವು ಹೋಗಿದ್ದು ಏಳು ಏಳು ಗಂಟೆನಾ ರೀ?
ಏಳು ಗಂಟೆ ಆಯಿತು.
ಏಳು ಗಂಟೆ ಆಯಿತು ಹೋಗೋಷ್ಟರಲ್ಲಿ. ಮನೆಗೆ ಬರೋಷ್ಟರಲ್ಲಿ ಟೈಮ್ ಅದು ನಿಂತೋಗಿದೆ, ಹನ್ನೊಂದು ಗಂಟೆ. ಇಷ್ಟೇ ಗೈಸ್ ತೊಗೊಂಡಿದ್ದು. ಇದರಲ್ಲಿ ಅಪ್ಪುದೇನೋ ಪೆನ್ಸಿಲ್ ಅದು ಇದು ಆಲ್ರೆಡಿ ಎತ್ಕೊಂಡ್ಬಿಟ್ಟಿದ್ದಾನೆ. ನಾನು ಅಡ್ರೆಸ್ ಬರಿಬೇಕಲ್ಲ, ಆವಾಗ ಪೆನ್ನು ಏನು ಒಂದು ದಿನಕ್ಕೆ ಒಂದೊಂದು ಪೆನ್ ಖಾಲಿ ಆಗ್ತಾಯಿದೆ, ಅಷ್ಟು ಅಡ್ರೆಸ್ ಬರಿತಾ ಇದ್ದೀನಿ. ಅದಕ್ಕೆ ಅದು ಎರಡು ಪ್ಯಾಕ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಕರೆಕ್ಟಾಗಿ ಮೂರು ಸಾವಿರದ ಐದು ರೂಪಾಯಿ ಬಿಲ್ಲು. ಅಯ್ಯಪ್ಪ ಅನ್ನಿಸ್ಬಿಡ್ತು ನನಗಂತೂ. ಗೈಸ್ ಗೈಸ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಇಲ್ಲಿ ನೋಡಿ, ನಾಲ್ಕು ಪಾರ್ಸಲ್ ಇಲ್ಲೇ ಇದೆ. ಅನ್ಬಾಕ್ಸಿಂಗ್ ನಾಳೆ ಮಾಡಬೇಕು. ಸ್ಟಾರ್ಟಿಂಗ್ ನಾನು ಗೈಸ್ ಒಂದೇ ಒಂದು ಲಗೇಜ್ ತರಿಸ್ತಾ ಇದ್ದೆ, ಆಮೇಲೆ ಹೋಗ್ತಾ ಹೋಗ್ತಾ ಎರಡು ಲಗೇಜ್, ಆಮೇಲೆ ಹೋಗ್ತಾ ಹೋಗ್ತಾ ಮೂರು, ನಾಲ್ಕು ಇವಾಗ. ಸೊ ಹಿಂಗೆ ಈ ನಾಲ್ಕು ಲಗೇಜ್ ಎಂಟು ಲಗೇಜ್ ಆಗಬೇಕು. ಸೊ ಆ ಥರ ಆಗಬೇಕು ಅಂತ ಬ್ಲೆಸ್ ಮಾಡಿ ಗೈಸ್ ನನಗೆ. ಆ್ಯಂಡ್ ಒಂದೆರಡು ಡ್ಯಾಮೇಜ್ ಬಂದಿತ್ತು, ಸೊ ಆ ಡ್ಯಾಮೇಜ್ದು ಇಟ್ಟಿದ್ದೀನಿ. ಅದು ಅವ್ರಿಗೆ ಮತ್ತೆ ರಿಟರ್ನ್ ಬೇರೆ ಪೀಸ್ನ ಕಳಿಸ್ಬೇಕು. ಬಟ್ ಸೇಮ್ ಪ್ಯಾಟ್ರನ್ ಕಳಿಸಲ್ಲ, ಅದನ್ನು ಪರ್ಮಿಷನ್ ತೊಗೊಂಡಿರ್ತೀನಿ ನಾನು. ಸೇಮ್ ಕಲರ್ ಕಳಿಸ್ತೀನಿ. ಡ್ಯಾಮೇಜ್ ಇದ್ದರೆ ನಮ್ಮಲ್ಲಿ ರಿಟರ್ನ್ ಇದೆ ಗೈಸ್, ರಿಟರ್ನಲ್ಲಿ ಏನೂ ಅಭ್ಯಂತರ ಇಲ್ಲ. ಡ್ಯಾಮೇಜ್ ಇದ್ದರೆ ನಾವು ರಿಟರ್ನ್ ತೊಗೋತೀವಿ, because ಅಷ್ಟು ದುಡ್ಡು ಕೊಟ್ಟು ತೊಗೊಂಡಿರ್ತಾರಲ್ವ, ಸೊ ಅದಕ್ಕೋಸ್ಕರ ನಾವು ರಿಟರ್ನ ತೊಗೊಳ್ತೀವಿ. ಆ್ಯಂಡ್ ವಾಷಿಂಗ್ ಮಿಷಿನ್ದು ಎಲ್ಲ ಮುಗೀತು. ನಾಳೆ ಎಷ್ಟು ಗಂಟೆಗೆ ಬರ್ತಾರಮ್ಮ?
ಮಧ್ಯಾಹ್ನ ಅಂತ ನಾಳೆ.
ನಾಳೆ ಮಧ್ಯಾಹ್ನ ಬಂದು ಅವರೇ ಫಿಟ್ ಮಾಡಿಕೊಡ್ತಾರೆ. ನಾನು ಬ್ಲೂಟೂತ್ ಕನೆಕ್ಷನ್ ತೊಗೊಂಡಿದ್ದೀನಿ. ಬ್ಲೂಟೂತಾ ವೈಫೈಯಾ?
ಬ್ಲೂಟೂತು.
ಬ್ಲೂಟೂತ್ ಕನೆಕ್ಷನ್ದು ಮೊಬೈಲಲ್ಲೇ ಆಪ್ರೇಟ್ ಮಾಡ್ಕೋಬೋದು, ಆ ಥರದ್ದು ನಾನು ತೊಗೊಂಡಿದ್ದೀನಿ. ಯಾವ ಬ್ರ್ಯಾಂಡ್ ತೊಗೊಂಡೆ ಅಂದರೆ ಸ್ಯಾಮ್ಸಂಗ್ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಫ್ರಂಟ್ ಲೋಡ್ದು. ನಾನು ಆನ್ಲೈನಲ್ಲಿ ತೊಗೋತೀನಿ ಅಂದಿದ್ರೆ ಅದು ನನಗೆ I think forty thousand ಮೇಲೆ ಆಗ್ತಿತ್ತು. ಸೊ ಪ್ರಮೋದ್ ಅವ್ರ ಫ್ರೆಂಡ್ ಅಂಗಡೀಲಿ ನಮಗೆ ತರ್ಟಿ ಸಿಕ್ಸ್ ತೌಸಂಡ್ ರುಪೀಸ್ ಕರೆಕ್ಟಾಗಿ ಮೂವತ್ತಾರು ಸಾವಿರ. ಅವರು ಫೈನಲಾಗಿ ಮೂವತ್ತಾರೂವರೆ ಮಾಡಿಕೊಡ್ತೀನಿ ಅಂತ ಅಂದರು. ಇಲ್ಲ ಐನೂರು ರೂಪಾಯಲ್ಲಿ ಏನು ಮೂವತ್ತಾರು ಸಾವಿರ ರೌಂಡ್ ಫಿಗರ್ ಮಾಡಿಬಿಡಿ ಅಂದರು. ಅದಕ್ಕೆ ಮೂವತ್ತಾರು ಸಾವಿರ. ಅದು ಹೊರಗಡೆ ತೊಗೋತೀರಾ ನೀವು ಬೇರೆಯವ್ರ ಹತ್ರ ಎಲ್ಲ ಆದರೆ ಅರೌಂಡ್ ಅದು ಫಾರ್ಟಿ ತೌಸಂಡೇ ಬೀಳುತ್ತೆ. ಆನ್ಲೈನಲ್ಲಿ ತೊಗೊಂಡ್ರು ಅಷ್ಟೇ ಜಾಸ್ತಿನೇ ಬೀಳುತ್ತೆ.
ನಮಗೆ ಅದು ಮೂವತ್ತಾರು ಸಾವಿರಕ್ಕೆ ಸಿಕ್ತು. ಫುಲ್ ಖುಷಿ ಆಯಿತು. ಆ್ಯಂಡ್ ಏನಂದರೆ ಇಷ್ಟಪಟ್ಟಿದ್ದೆಲ್ಲ ಬೇಗ ಬೇಗ ಬರ್ತಾ ಇದೆಯಲ್ಲ ಅನ್ನೋದೊಂದು ಖುಷಿ. ನೀವು ಬಟ್ಟೆ ನೋಡಿಬಿಟ್ರೆ ಏನಂತೀರೋ ಅಷ್ಟು ರಾಶಿ ಬಟ್ಟೆ ಆಗಿದೆ. ನಾಳೆ ಬರ್ತಿದಂಗೆ ಪೂಜೆ ಮಾಡಿ ಮೊದಲು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ಬಿಡ್ತೀನಿ ಗೈಸ್. ನನಗೊಮ್ಮೆ ಮಲ್ಕೊಳ್ಳೋಕ್ಕೆ ನಗ್ತಾ ಇದೆ. ಆ್ಯಂಡ್ ಇನ್ನೊಂದು, ನಾನು ಬ್ಲೌಸ್ನ ಇಸ್ಕೊಂಬರೋಕ್ಕಾಗಿಲ್ಲ. ಸೊ ಅದಕ್ಕೆ ನಾಳೆ ಬ್ಲೌಸ್ is ಬ್ಲೌಸ್ಗಳನ್ನ ಇಸ್ಕೊಂಡು ಬಂದು ತೋರಿಸಿ ವಿಡಿಯೋನ ನಾಳೆನೇ ಎಂಡ್ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನಾಳೆನೇ ಎಂಡ್ ಮಾಡಿ ನಾಳೆನೇ ಪೋಸ್ಟ್ ಮಾಡ್ತೀನಿ. ಒಂದೊಂದು ದಿನ ಮಿಸ್ ಆಗುತ್ತೆ ಗೈಸ್, because busy ಇರ್ತೀನಿ ಒಂದೊಂದು ದಿನ. ಸ್ಯಾಟರ್ಡೆ ಸಂಡೇ ಅಂತೂ ಖಂಡಿತ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಲ್ಲ. ಕಸ್ಟಮರ್ ಅಂತೂ ಎವ್ವಿ ಬರ್ತಾರೆ ಅವತ್ತು, ಒಬ್ರ ಮೇಲೆ ಒಬ್ರು ಒಬ್ರ ಮೇಲೆ ಒಬ್ರು ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ಸ್ಯಾಟರ್ಡೆ ಸಂಡೇ, ಪ್ರತಿ ಸ್ಯಾಟರ್ಡೆ ಸಂಡೇ ವ್ಲಾಗ್ ಬರಲ್ಲ, ಮಂಡೇ ಟು ಫ್ರೈಡೇ ಬರುತ್ತೆ ಕಂಪಲ್ಸರಿ ಗೈಸ್. ನಾಳೆ ತೋರಿಸ್ತೀನಿ ಗೈಸ್ ಅದನ್ನು. ಅಂದರೆ ನೆಕ್ಸ್ಟು ತೋರಿಸ್ಬಿಟ್ಟು ಎಂಡ್ ಮಾಡ್ತೀನಿ ಬ್ಲೌಸ್ನ ಯಾವ ಥರ ಡಿಸೈನ್ಸ್ ಮಾಡಿಸಿದ್ದೀನಿ ಅಂದ್ಬಿಟ್ಟು. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಕೊಟ್ಬಿಟ್ಟು ಬಂದಿದ್ದೀನಿ. ಇನ್ನೂ ಒಂದೆರಡು ಇದರಲ್ಲಿ ಹೊಸದು ಬಂದಿರುತ್ತಲ್ಲ ಪಟಾರ್ ಅಂತ ಇದರಲ್ಲಿ ಎತ್ಕೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ನಾಳೆ. ಎದ್ಬಿಡ್ಲು
ಮಾಡು, ಏನಿಲ್ಲ.
ಅಳ್ದಾಳೇನು?
ಇಲ್ಲ, ಜೋರಾಗಿ ಏನು ಹೇಳಲ್ಲ ಅವಳು.
ಬೇರೆ ಮಗಳು ಬರ್ತಾರೆ ಪಪ್ಪ. ಅಯ್ಯೋ ಗೈಸ್, ವಿಡಿಯೋ ಶುರು ಮಾಡೋಣ ಅಂತ ಬಂದಷ್ಟಲ್ಲಿ ಗೊಂಬೆ ಎದ್ಲು. ಅವ್ಳಿಗೆ ಎತ್ಕೊಂಬಿಡ್ಬೇಕು ಎದ್ದ ತಕ್ಷಣ ನಾವು. ಅವ್ರ ಪಪ್ಪ ಎತ್ಕೊತಾರೆ ಬಿಡ್ತಾರೆ, ನಾ ಎತ್ಕೋಬೇಕಲ್ಲ ನಿನಗೆ. ನನ್ನ ಎದ್ದೇಳಷ್ಟಲ್ಲಿ ರೆಡಿ ಆಗಿಬಿಟ್ಟೈತಿ ನನ್ನ ಮಗಳು. ಅಯ್ಯೋ ನಗಾಡ್ತದ. ಗೈಸ್, ಪ್ಯಾಡ್ ಹಾಕ್ತೀರಾ ಎವ್ರಿ ಡೇ ಅಂದ್ರಲ್ಲ, ಹೌದು, ನಾವು ಪ್ಯಾಡೇ ಯೂಸ್ ಮಾಡೋದು. ಅವಳಿಗೆ ಯಾವುದೇ ರೀತಿ ರ್ಯಾಷಸ್ ಆಗಿರ್ಬೋದು ಏನೂ ಆಗಿಲ್ಲ, ಆರಾಮಿದ್ದಾಳೆ ಅವಳು. ನಿಮ್ಮಲ್ಲ ಕಿಸಿತಾಳೆ ಹೋಗು ಪಪ್ಪ ಹತ್ರ. ಈಗ ನಾನು ವೀಡಿಯೋ ಮಾಡ್ತೀನಿ ಆತ. ಬ್ಲೌಸ್ ಪೀಸ್ ತೋರಿಸ್ಬಿಟ್ಟು, ಅಲ್ಲ ಸಾರಿ, ಬ್ಲೌಸ್ ತೋರಿಸ್ಬಿಟ್ಟು ಮೇಲೆ ಆಟ ಆಡೋಣ.
ಬಾ.
ತಗೊಳ್ಳಿ. ಎಸ್ ಗೈಸ್, ಇಷ್ಟು ಹೊಲ್ಸಿದ್ದೀನಿ, ಇನ್ನೊಂದು ಸ್ವಲ್ಪ ಕೊಟ್ಟು ಬಂದಿದ್ದೀನಿ, ತೋರಿಸ್ತೀನಿ. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಓಕೆನಾ? ಫುಲ್ ತೋರಿಸ್ಲಾ? ಇಲ್ಲಿ ಹಿಂಗೆ ಬರುತ್ತೆ ಇದು ಹಾಫ್ ಆ್ಯಂಡ್ ಹಾಫು. ಇದು ತುಂಬ ಜನ ಕೆಲವರು ಯಾರಿಗೂ ಕೊಟ್ಟಿಲ್ಲ. ವಿಡಿಯೋ ನೋಡ್ಬಿಟ್ಟು ಅಕ್ಕ ಏನು ಕೇಳ್ದೋ ಇಲ್ಲ ಅಂದ್ಬಿಟ್ರು, ಅವ್ರು ಹೊಲಿಸ್ಕೊಬಿಟ್ಟವ್ರಲ್ಲ ಅನ್ಕೋಬೇಕು. ಇದಕ್ಕೆ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ, ಚೆನ್ನಾಗಿ ಬಂದಿದೆ. ಮುಂದೆ ನಾರ್ಮಲ್ ಇಷ್ಟು. ಇಲ್ಲಿ ಕುಚ್ಚು ನೋಡಿ, ಚಿಂಗ್ ಚಿಂಗ್. ಇದು ದೊಡ್ಡ ಬಾರ್ಡರ್ದು. ನಾನು ಹೈಟ್ ಇದ್ದೀನಲ್ಲ, ಚೆನ್ನಾಗಿ ಕಾಣುತ್ತೆ. ಇದನ್ನು ಸ್ಟಿಚ್ಚು ಕೊಡುವಾಗಲೇ ತೋರಿಸಿದ್ದೆ ನಾನು, ಲೆಮನ್ ಎಲ್ಲೋಗೆ ಗ್ರೀನ್ ಕಾಂಬಿನೇಷನ್ದು.
ಇದು ನಿಮ್ಗೆ ಹೊಲ್ದವ್ರೆ. ನಾನು ಯಾವುದೋ ಡಿಸೈನ್ ಹೇಳಿಲ್ಲ ಗೈಸ್, ಅವರೇ ಹೊಲ್ದಿರೋದೆಲ್ಲ. ಇದಕ್ಕೆ ನೋಡಿ ಈ ಥರ ಕೊಟ್ಟಿದ್ದಾರೆ, ಹಿಂಗೆ ಹೊಲ್ದಿದ್ದಾರೆ. ನನಗೆ ಅವರು ಫ್ರಂಟಲ್ಲಿ ಜಾಸ್ತಿ ಡೀಪ್ ಕೊಡೋಲ್ಲ ಗೈಸ್, ಹಿಂದ್ಗಡೆ ನನಗೆ ಡೀಪ್ ಕೊಡ್ತಾರೆ, ಫ್ರಂಟಲ್ಲಿ ನಂಗೆ ಡೀಪ್ ಕೊಡೋಲ್ಲ. Because ನಂಗೆ ಇಷ್ಟ ಆಗಲ್ಲ ಫ್ರಂಟಲ್ಲಿ ಜಾಸ್ತಿ ಡೀಪ್ ಬಿಟ್ಟರೆ ಅಂದ್ಬಿಟ್ಟು ನಂಗೆ ಕೊಡೋಲ್ಲ. ಇದು ಒನ್ ಇಂಚ್ ಬಾರ್ಡರ್. ಎಲ್ಲದಕ್ಕೂ ನಾನು ಇದು ಹಾಕ್ಸಿದ್ದೀನಿ. ಏನಂತಾರೆ ಇದು?
ಫಾಲ್ಸ್.
ಫಾಲ್ಸ್. ಏನಕ್ಕೆ ಅಂದರೆ ಪ್ರಮೋದ್ ಅವ್ರು ಹಾಕ್ಸೋದಿದು. ನಮ್ಮ ಅತ್ತೆ ಯಾವುದೇ ಸೀರೆ ತಗೊಳ್ಳಿ, ಅದು ಇನ್ನೂರು ಮುನ್ನೂರು ರೂಪಾಯಿ ಸೀರೆ ಆದ್ರೂ ಫಾಲ್ಸ್ ಹಾಕ್ಸ್ತಿದ್ರಂತೆ. ಸೊ ಅದಕ್ಕೆ ನಮ್ಮ ಮನೆಯವರು ನೀನು ಹಾಕ್ಸ್ಕೊ ಅಂತ ಹೇಳ್ತಾರೆ. ಇದು ಹಿಂಗೆ ಹೊಲ್ದಿದ್ದಾರೆ, ಚೆನ್ನಾಗಿ ಹೊಲ್ದವ್ರು. ಇದು ಹಿಂಗಿದೆ ಡಿಸೈನು, ಇದಕ್ಕೆ ಈ ರೀತಿ. ನನಗೆ ಇದು ತುಂಬ ಇಷ್ಟ ಆಗುತ್ತೆ, ಅವರು ಅದಕ್ಕೆ ಹಾಕ್ಕೊಡ್ತಾರೆ ನನಗೆ. ಮುಂದೆ ಈ ರೀತಿ. ಎಸ್, ಏನು ಯಪ್ಪ, ನನ್ನ ಹತ್ರ ನಿಜವಾಗ್ಲೂ ಗೈಸ್ ಸೀರೆನೇ ಇರಲಿಲ್ಲ. ನಾನು ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಂದರೆ ಅಯ್ಯೋ ಸೀರೆನೇ ಇಲ್ವಲ್ಲ ಅಂತಿದ್ದೆ. ಇದಂತೂ ಸಿಕ್ಕಾಪಟ್ಟೆ ಸೇಲ್ ಆಯಿತು ನಮ್ಮ ಪೇಜಲ್ಲಂತೂ. ಹೈ ಡಿಮ್ಯಾಂಡೆಡ್ ಸ್ಯಾರಿ ಇದು. ಅದರಲ್ಲಿ ಎಲ್ಲ ಇಷ್ಟೊಂದು ತೊಗೋತಾರಲ್ಲ, ನಾನು ಒಂದು ತೊಗೊಳ್ಳೋಣ ಅಂದ್ಬಿಟ್ಟು ಇದು ಆಸೆಗೆ ತೊಗೊಂಡಿದ್ದು. ಇದು ಇನ್ನೊಂದು. ಎಲ್ಲದಕ್ಕೂ ಒಂದೊಂದು ಥರ ಶೇಪ್ ಕೊಟ್ಟಿದ್ದಾರೆ, ಸೇಮ್ ಯಾವುದು ಕೊಟ್ಟಿಲ್ಲ. ಇದು two thousand two hundred rupees sari. ಇದು ಕಲಂಕಾರಿ. ಇದು ಇಟ್ಕೊಳ್ಳೋಕೆ ಭಯ ಆಗುತ್ತೆ, ಅಷ್ಟು ಸಕ್ಕತ್ತಾಗಿದೆ ಸ್ಯಾರಿ, ಬೆಣ್ಣೆ ಥರ ಇದೆ. ಇದಕ್ಕೆ ನಾನು ಸ್ವಲ್ಪ ಅಮೌಂಟು ಜಾಸ್ತಿದೆ ಕೊಟ್ಟು ಹೊಲ್ಸಿದ್ದೀನಿ. ಈ ಬ್ಲೌಸ್ಗೆ ನಾನು ನೈನ್ ಫಿಫ್ಟಿ ರುಪೀಸ್ ಪೇ ಮಾಡಿರೋದು. ಇನ್ನು ಬೇರೆದಕ್ಕೆಲ್ಲ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಒಳಗಡೆನೇ ಇದೆ. ಇದೊಂದಕ್ಕೆ ನಾನು ಜಾಸ್ತಿ. ನೋಡಿ ಚೆನ್ನಾಗಿ ಹೊಲ್ದಾರಲ್ಲ ಪಮ್ಮಿ ಇದು.
ಹ್ಞೂ.
ನಾನು ಏನು ಡಿಸೈನ್ ಹೇಳಿಲ್ಲ ಗೈಸ್, ಅವರಿಗೆ ಕೊಟ್ಟಿರೋದು. ಇದು ಮಾತ್ರ ಬೇಕು ಈ ಥರ ನೋಡಿ ಆಗುತ್ತಾ ಅಂತ ಅಂದೆ, ಸಕ್ಕತ್ತಾಗಿ ಹೊಲ್ದಿದ್ದಾರೆ ಇದು. ಈ ಟ್ರೆಂಡಿಂಗಲ್ಲಿರೋದು ಹೊಲೀರಿ ಅಂದಿದ್ದೆ ಇದಕ್ಕೆ. ಇದು ನೈನ್ ಫಿಫ್ಟಿ ಪೇ ಮಾಡಿರೋದು ನಾನು ಇದಕ್ಕೆ. ಮುಂದ್ಗಡೆ ಕಪ್ಸ್ ಹಾಕ್ಸಿದ್ದೀನಿ ನೋಡಿ. ಇದು ಟ್ರೆಂಡಿಂಗಲ್ಲಿ ಇದೆಯಲ್ಲ ಆ ಬ್ಲೌಸ್ ಚೆನ್ನಾಗಿ ಬೇಕು ಅನ್ನೋ ನಾನೇ ಹೊಲ್ಸಿದ್ದು, because ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇದು ಅಷ್ಟೇ ತುಂಬ ಚೆನ್ನಾಗಿ ಕೇಳಿದ್ರು, ಯಾರಿಗೂ ಕೊಡಲಿಲ್ಲ. ಇದು ಆರೆಂಜಿಗೆ ಪರ್ಪಲ್ಲು, ಸಿಕ್ಕಾಪಟ್ಟೆ ಟ್ರೆಂಡಿಂಗು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆರೆಂಜಿಗೆ ಪರ್ಪಲ್ ಕಾಂಬಿನೇಷನ್ನು. ಇದು ಅಷ್ಟು ಸಿಕ್ಕಾಪಟ್ಟೆ ಸೇಲ್ ಆಯ್ತು ನಮ್ಮ ಪೇಜಲ್ಲಿ. ಅದೆಷ್ಟೇ ರೀಸ್ಟಾಕ್ ಮಾಡಿಸಿದ್ರು ಸೋಲ್ಡ್ ಔಟ್ ಆಗ್ತಾನೆ ಇತ್ತು. ಇದಕ್ಕೆ ಹಿಂಗೆ ಹೊಲ್ದಿದ್ದಾರೆ. ಕುಚ್ಚು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟವ್ರೆ.
ಒಂದೊಂದಕ್ಕೆ ಒಂದೊಂದು ಥರ ಕೊಟ್ಟವರಲ್ಲ ಭೂಮಿ.
ಹ್ಞೂ.
ಸೊ ಎಸ್ ಗೈಸ್, ಇಷ್ಟು ಹೊಲ್ಸಿದ್ದೀನಿ, ಇನ್ನೂ ಬರಬೇಕು. ಅದು ಬಂದಮೇಲೆ ನೀವು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾನು ಇವಾಗ ವಿಡಿಯೋ ಮಾಡೋಕೆ ಹೋಗಬೇಕು, because ನಾನು ಫ್ರೆಶ್ ಅಪ್ ಆಗಿಲ್ಲ. ನೈಟ್ ನಾನು ಫ್ರೆಶ್ ಅಪ್ ಆಗೋದು, because rest ಮಾಡ್ಬೋದು ಅಂತ ಹೇಳಿ. And blessed God blessed husband. So ನನಗೆ ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ ಅಂತ. ಸೊ ಫೈನಲಿ ಇವತ್ತು ವಾಷಿಂಗ್ ಮಿಷಿನ್ ಬರ್ತಾ ಇದೆ. ನೆಕ್ಸ್ಟ್ ವೀಡಿಯೋನಲ್ಲಿ ವಾಷಿಂಗ್ ಮಿಷಿನ್ ಫಿಟ್ ಮಾಡೋರು, ಆ, ಅದನ್ನೆಲ್ಲ ತೋರಿಸ್ತೀನಿ. ಯಾವ್ದು ತೊಗೊಂಡೆ, ಯಾವ ಕಲರು ಎಲ್ಲ ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ. ಸೊ ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.